ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ಇವತ್ತು ನಾವು ಬಂದಿರೋದು ತಂದ್ರಿ ದೇವಿರಮ್ಮ ದೇವಾಲಯಕ್ಕೆ. ಈ ದೇವಸ್ಥಾನ ಇರೋದು ಹಳ್ಳಿ ಮೈಸೂರು ಜಿಲ್ಲೆ KR ನಗರ ತಾಲೂಕು ತಂದ್ರಿ ಅನ್ನೋ ಊರಲ್ಲಿ. ಸೊ ತಂದ್ರಿನಲ್ಲಿ ಇರೋದ್ರಿಂದ ತಂದ್ರಮ್ಮ ಅಂತಲೂ ಕೂಡ ಕರೀತಾರೆ. ಇದು ನಮ್ಮ ಅಮ್ಮನ ಮನೆ ಮನೆ ದೇವ್ರು ಕೂಡ ಹೌದು. ವರ್ಷಕ್ಕೊಂದ್ಸರಿ ನಾವು ಮನೆ ದೇವ್ರಿಗೆ ಹೋಗ್ತಾ ಇರ್ತೀವಿ. ತುಂಬ ಜನಕ್ಕೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಬೋದು ಅಂತ ಅನ್ಕೋತೀನಿ. ಇದು ತುಂಬಾ ಪವರ್ಫುಲ್ ಇರೋ ದೇವರು ಅಂತಲೂ ಕೂಡ ಹೇಳ್ತಾರೆ. ಇದಕ್ಕೆ 600ರಿಂದ 700 ವರ್ಷದ ಇತಿಹಾಸ ಕೂಡ ಇದೆ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಆದಿಶಕ್ತಿ ತನ್ನ ಮತ್ತೊಂದು ರೂಪದಲ್ಲಿ ನೆಲೆಸಿದ್ದಾರೆ, ಅದು ಸಪ್ತಮಾತೃಕೆಯೊಂದಿಗೆ. ಈ ದೇವಿ ಹೆಸರೇ ಶ್ರೀ ತಂದ್ರಿ ದೇವಿರಮ್ಮ ಅಂತ ಹೇಳಿ. ಈ ದೇವಿರಮ್ಮ ಅನ್ನೋದು ದುರ್ಗಾಮಾತೆಯ ಇನ್ನೊಂದು ಪ್ರತಿರೂಪ ಅಂತ ಕೂಡ ಹೇಳ್ತಾರೆ. ಇವಾಗ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ದೇವಸ್ಥಾನದ ಒಳಗಡೆ ತುಂಬ ದೊಡ್ಡ ಆವರಣ ಇದೆ ಅಂತ ಹೇಳ್ಬೋದು. ಇದು ದೇವಸ್ಥಾನದ ಎಂಟ್ರೆನ್ಸ್ ಆಗಿರುತ್ತೆ. ಸಪ್ತಮಾತೃಕೆಯರು ಅಂತ ಈ ದೇವಿರಮ್ಮ ಸಪ್ತಮಾತೃಕೆಯರೊಂದಿಗೆ ಇಲ್ಲಿ ನೆಲೆಸಿದ್ದಾಳೆ. ಇಲ್ಲಿ ಅವರ ಅಕ್ಕ ತಂಗಿಯರು 7 ಜನ ಇದ್ದಾರೆ. ಈ ಒಂದು ದೇವರು ತುಂಬ ಪವರ್ಫುಲ್ ದೇವರು ಅಂತಲೂ ಕೂಡ ಹೇಳ್ತಾರೆ. ಇದು ಸಿಹಿ ದೇವರು, ಅಂದರೆ ಇದಕ್ಕೆ ಯಾವುದೇ ರೀತಿ ನಾನ್ ವೆಜ್ ಕೂಡ ಮಾಡಲ್ಲ. ಈ ಒಂದು ದೇವಸ್ಥಾನದ ಆವರಣದಲ್ಲಿ ತುಂಬ ದೇವರುಗಳಿದೆ, ಬಟ್ ಮೇಯ್ನ್ ದೇವ್ರು ಬಂದು ದೇವಿರಮ್ಮ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ದೇವಿರಮ್ಮ. ದೇವಿರಮ್ಮನವರ ಅಕ್ಕಪಕ್ಕ ಅವರ 7 ಜನ ಸಹೋದರಿಯರು ಇದ್ದಾರೆ. ನೆಕ್ಸ್ಟ್ ಗೊತ್ತಾಗುತ್ತೆ ಯಾವ್ಯಾವ ದೇವರು ಅಂತ. ಅವ್ರ ಜೊತೆಗೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿನೂ ಮತ್ತು ಗಣೇಶ ಕೂಡ ಇದ್ದಾರೆ. ಅದೇ ವಿಶೇಷ ಅಂತ ಕೂಡ ಹೇಳ್ಬೋದು.
ಲಾಸ್ಟಲ್ಲಿರೋರು ಸುಬ್ರಹ್ಮಣ್ಯ ಸ್ವಾಮಿ.
ಅವರಾ?
ಲಾಸ್ಟ್ ಅವರು ಮೂರು ಮಕ್ಕಳಮ್ಮ.
ಹಾ. ಹಾ.
ಇವರು ಚಂದ್ರಣ್ಣಮ್ಮ, ಇವರು ಕಾಳಮ್ಮ, ಇವರೇ ತಾಯಿ ಆದಿಶಕ್ತಿ ಸಪ್ತಮಾತೃಕೆ ದೇವಿರಮ್ಮ.
ಸ್ವಲ್ಪ ಜೋರಾಗಿ.
ವರಾಹಿ ಅವರು ಭದ್ರಕಾಳಮ್ಮ, ನಾಗವರ್ಣಮ್ಮ, ಅದು ಲಾಸ್ಟ್ ವಿಘ್ನೇಶ್ವರ.
ಹಾ. ಹಾ. ಹಾ.
ಇವರು 77 ಜನ ಅಕ್ಕ ತಂಗಿಯರಲ್ಲಿ ಇವರೇ ಹಿರಿಯರು. ಆದಿಶಕ್ತಿ ಸಪ್ತಮಾತೃಕೆ ದೇವಿರಮ್ಮ ಅಂತ ಹೇಳಿ. ಅವರು ಕಾಳಮ್ಮ, ಚಂದ್ರಣ್ಣಮ್ಮ, ಮೂರು ಮಕ್ಕಳಮ್ಮ, ಮೂರು ಮುಖ ಇದೆ. ಅವರು ಲಾಸ್ಟ್ ಸುಬ್ರಹ್ಮಣ್ಯ. ಅಲ್ಲಿಂದ ಬಂದ್ರೆ ವರಾಹಿ, ಭದ್ರಕಾಳಮ್ಮ, ನಾಗವರ್ಣಮ್ಮ,
ವರಾಹಿ.
ಇಲ್ಲಿ ಪ್ರತಿ ವರ್ಷ ದೀಪಾವಳಿ ಕಳೆದ ಅಮಾವಾಸ್ಯೆ ಕಳೆದ 5 ದಿನಕ್ಕೆ ಪ್ರತಿ ವರ್ಷ ಇಲ್ಲಿ ಜಾತ್ರೆ ಕೂಡ ಇರುತ್ತೆ. ಜಾತ್ರೆ ತುಂಬ ಅದ್ಧೂರಿಯಾಗೇ ಇರುತ್ತೆ. ಇಲ್ಲಿ ನಾವು ಏನೇನು ಪೂಜೆ ಮಾಡಲಿಕ್ಕೆ ಹೂವು, ಹಣ್ಣು, ಕಾಯಿ ಎಲ್ಲ ತೊಗೊಂಡು ಬಂದಿದ್ವಿ. ಒಂದೊಂದು ಊರಿಗೆ ಒಂದೊಂದು ಒಕ್ಲಿಗೆ, ನಮ್ಮದಿದು ಅಮ್ಮನ ಮನೆ ಮನೆ ದೇವರಾಗಿರೋದ್ರಿಂದ ಒಕ್ಲಿಗೆ ಒಬ್ಬೊಬ್ಬರು ಅರ್ಚಕರು ಇರ್ತಾರೆ, ಅವರವರೇ ಪೂಜೆ ಮಾಡಿಕೊಡ್ತಾರೆ. ಸೊ ಇವರು ಅಶೋಕ್ ಅವರಂತ. ನಾವು ನಮ್ಮಮ್ಮ, ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಪ್ಪಾಜಿ, ನನ್ನ ಮಗಳು, ನಮ್ಮ ಅಣ್ಣನ ಮಗ ಅವರೆಲ್ಲ ಒಟ್ಟಿಗೆ ಹೋಗಿದ್ವಿ. ಅವ್ರು ನಮಗೆ ಪೂಜೆ ಮಾಡಿಕೊಡ್ತಿದ್ದಾರೆ, ಸಂಕಲ್ಪ ಮಾಡಿಸಿ. ಪೂಜೆ ಮುಗಿದ ನಂತರ ದೇವಸ್ಥಾನದಿಂದ ಹೊರಗಡೆ ಬರ್ತಾಯಿದ್ದೀವಿ. ಸೈಡಿಂದ ಒಂದು ಎಂಟ್ರೆನ್ಸ್ ಇದೆ ಹೊರಗಡೆ ಬರೋದಕ್ಕೆ. ಒಬ್ಬೊಬ್ಬರಾಗಿ ಹೊರಗಡೆ ಬರ್ತಾಯಿದ್ದೀವಿ. ಈ ದೇವಸ್ಥಾನದ ಹಿಂದೆಯೇ ಅಜ್ಜಮ್ಮ ದೇವಿದು ದೇವಸ್ಥಾನ ಇದೆ. ಅಜ್ಜಮ್ಮ ದೇವಿಯವರು ದೇವಿರಮ್ಮನ ತಂಗಿ ಅಂತ ಹೇಳ್ತಾರೆ. ಇಲ್ಲೂ ಕೂಡ ಅವ್ರ ಜೊತೆ ಇನ್ನು ಒಟ್ಟು ಇವರು 77 ಜನ ಇದ್ದಾರೆ. ಈಗ ಅರ್ಚಕರು ಎಲ್ಲ ಬ್ರೀಫ್ ಮಾಡ್ತಾರೆ. ಹಾಂ, ಇವರೇ ಅಜ್ಜಮ್ಮನವರು. ಇವ್ರ ಜೊತೆನೂ ಸಪ್ತಮಾತೃಕೆಯರಿದ್ದಾರೆ. ಇವರು ಒಟ್ಟು 77 ಜನ ಇದ್ದಾರಂತೆ. ಮತ್ತು ಇಲ್ಲಿ ಇನ್ನೊಂದೇನೆಂದರೆ, ಇಲ್ಲಿ ಸ್ಥಳೀಯರು ಹೇಳಿರೋ ಪ್ರಕಾರ ನಮ್ಮ ಹಾಸನಾಂಬ ದೇವಸ್ಥಾನದ ಹಾಸನಾಂಬೆಯರು ಏನಿದ್ದಾರೆ ಅವರು ಇವರೆಲ್ಲ ಅಕ್ಕ ತಂಗಿಯರು ಅಂತಲೂ ಕೂಡ ಹೇಳ್ತಾರೆ.
ಅಂದ್ರೆ ಅಜ್ಜಮ್ಮ ಅಂತ ಹೇಳ್ಬಿಟ್ಟು.
ಮಧ್ಯೆ ಇರೋರು ಅಜ್ಜಮ್ಮ.
ಬೇರೆ ಕಡೆ ಸಾಲ್ಗಾಮೆ ಆ ಕಡೆಲ್ಲ ಲಕ್ಷ್ಮೀ ದೇವಿ ಅಂತ ಪೂಜೆ ಮಾಡ್ತಾರೆ. ಲಕ್ಷ್ಮೀ ದೇವಿ ಅಂತ ಪೂಜೆ ಮಾಡ್ತಾರೆ. ಇವರು ಅಜ್ಜಮ್ಮ, ಅಮ್ಮನ ಹಿರಿ ಸಹೋದರಿ ಇವರು.
ಅಕ್ಕ, ಅಮ್ಮನ ತಂಗಿ.
ತಂಗಿ. 77 ಜನಕ್ಕೆ ಅಕ್ಕ, ಹಿರಿಯ ಅಕ್ಕನೇ ಆದಿಶಕ್ತಿ. ಅದಕ್ಕೆ ಆಕೆನ ಸಪ್ತಮಾತೃಕೆ ಆದಿಶಕ್ತಿ ಅಂತ ಕರೆಯೋದು. ಇವ್ರು 77 ಜನ ಅಕ್ಕ ತಂಗಿಯರು. ಅದರಲ್ಲಿ 7 ಜನ ಅಲ್ಲವ್ರೆ, ಮತ್ತೆ ಇವರು ಹಿರಿಯರು 8 ಜನ. ಇನ್ನು ಲಾಸ್ಟ್ ಆಲ್ಮಾರಮ್ಮ ದೇವಸ್ಥಾನ ಇದೆ ನೋಡಿ. ಅವರು ಆಲ್ಮಾರಮ್ಮ ದೇವಸ್ಥಾನ, ಅವ್ರು ಲಾಸ್ಟ್ 77ನೇ ತಂಗಿಯಲ್ಲಿ ಲಾಸ್ಟ್ನೇ ತಂಗಿ. ಅವ್ರನ್ನ ಖಾರ ದೇವತೆ ಅಂದ್ರೆ ನಾನ್ ವೆಜ್, ಅದನ್ನ ಊರ್ ಕಾಯ್ಲಿಕ್ಕೆ, ಗ್ರಾಮ ಕಾಯ್ಲಿಕ್ಕೆ ಅವ್ರನ್ನ ಅಲ್ಲಿ ಹೊರಗಡೆ ಇಟ್ಕೊಂಡವ್ರು.
Non-veg.
ಇವ್ರು ಬಂದು ಏನವ್ರೆ ಅಲ್ಲಿ ವರ್ಣ ಅಮ್ಮನ ಪಕ್ಕ 6 ಜನ ಏನವ್ರೆ ಸೇಮ್ ಹಂಗೆ ಇರೋದು. ವರಾಯಿ, ಭದ್ರಕಾಳಿ, ಪಾರ್ವತಮ್ಮ, ಚಂದ್ರಮ್ಮ, ಕಾಳಮ್ಮ, ಮೂರ್ಮತ್ತಮ್ಮ ಸೇಮ್ ಏನವ್ರೆ ಹಂಗೆ. ಅಲ್ಲಿ ಸುಬ್ರಹ್ಮಣ್ಯ ಇರ್ಲಿಲ್ಲ. ಅಂದ್ರೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಏನಕ್ಕವ್ರೆ ಅಂತಂದ್ರೆ ಅಮ್ಮನ ಒಂದು ಫಲಕ್ಕೋಸ್ಕರ, ಅಮ್ಮನ ಒಂದು ಶಾಪ. ಸುಬ್ರಹ್ಮಣ್ಯ ಸ್ವಾಮಿ ಆದಿಶೇಷ, ಇವರು ಪರಮೇಶ್ವರನ್ಗೆ ಪಾರಿಜಾತ ಉತ್ತರ್ಲಿಕ್ಕೆ ಅಂತ ಏಳು ಕಾಡು, ಏಳು ಬೆಟ್ಟ, ಕಡಲೆಲ್ಲ ದಾಟಿ ಹೋಗ್ತಾರೆ. ಅಲ್ಲಿ ಆದಿಶೇಷನ ವಿಷ್ಣು ಸರ್ಪಕಾಲು ಬಿಟ್ಟಿರ್ತಾರೆ. ಅಂದ್ರೆ ಅವರ ಒಂದು ಏನು ವಾಹನ ಇದೆ ಅದನ್ನ ಕಾಲಿಟ್ಟಿರ್ತಾರೆ. ಆ ಪಾರಿಜಾತ ಹೂ ಕೊಡ್ಬೇಡ ಅಂತ ಒಂದು ಅಮ್ಮಂಗೂ ಅವರು ಪಂತ್ಯ ಇರುತ್ತೆ, ಆಗುತ್ತೆ. ಅಷ್ಟು ಆ ಪಂದ್ಯದಲ್ಲಿ ಫಸ್ಟ್ ಅಂದ್ರೆ ಏನು ಅಭಿಜಿತ ಬ್ರಹ್ಮ ಮುಹೂರ್ತ ಬರುತ್ತೆ ನೋಡಿ, 3 ಗಂಟೆಯಿಂದ 6 ಗಂಟೆ 10 ನಿಮಿಷ ತನಕ ಮೊದಲನೇ ಪಾದ, ಎರಡನೇ ಪಾದ, ಮೂರನೇ ಪಾದ ಈ ತರ ಬರ್ತದೆ. ಆ ಟೈಮ್ನಲ್ಲಿ ಅಂದ್ರೆ ಫಸ್ಟ್ನೇ ಪಾದದಲ್ಲಿ ತರಬಹುದು. 3 ಗಂಟೆ ಇಂದ ಹಿಡಿದು 4 ಗಂಟೆ ತನಕ, 4:10 ತನಕ ಮೊದಲನೇ ಪಾದ ಇರ್ತದೆ. 4:10ರಿಂದ 4:50 ತನಕ ಎರಡನೇ ಪಾದ ಇರ್ತದೆ. 4:50ರಿಂದ 6 ಗಂಟೆ 10 ನಿಮಿಷ ತನಕ ಮೂರನೇ ಪಾದ ಇರ್ತದೆ. ಇದರಲ್ಲಿ ಫಸ್ಟ್ನೇ ಪಾದದಲ್ಲೇ ಪಾರಿಜಾತ ಹೋಗ್ಬೇಕು ಪರಮೇಶ್ವರನಿಗೆ ಅಂತ ಹೇಳ್ಬಿಟ್ಟು ಮೊದಲನೇ ಪೂಜೆಗೆ ಹೋದಾಗ ಆದಿಶೇಷನ ಕಾಲಿಟ್ಟು ಮುಟ್ದಂಗೆ ಇದ್ ಮಾಡ್ತಾರೆ ಅಮ್ಮನ್ನ. ಅದು ಹೂವನ್ನ ಮುಟ್ದಂಗೆ ಒಂದು ಕಾಲ ಇರ್ತದೆ. ಆದಿಶೇಷ ಸೆಡೆಗಳೆಲ್ಲ ಗೊತ್ತಲ್ಲ. ಅವಾಗ ಏನ್ ಮಾಡ್ತದೆ ಅಮ್ಮ, ಏನ್ ಮಾಡ್ತಾರೆ, ಅವ್ರಿಗೆ ಏನೋ ಒಂದು ಹಾಲನ್ನ ಕುಡಿಲಿಕ್ಕೆ ಕೊಟ್ಟು ಅವ್ರ ಹಾಲು ಕುಡಿಯಕ್ಕೆ ಅಂಗಡಿಗೆ ಅವರು ತಲ್ಲಿನ ಹೋದಾಗ, ಅಂದ್ರೆ ಜ್ಞಾನ ಅಂಗಡಿಗೆ ಹೋದಾಗ ಹೂವನ್ನ ಕಿತ್ಕೊಂಡ್ ಬರ್ತಾರೆ. ಬರ್ತಾ ಇರ್ಬೇಕಾದ್ರೆ ಆದಿಶೇಷ ವಾಪಸ್ ಅಂದ್ರೆ ಫಲ ಮಾಡ್ಕೊಂಡು ಬರುತ್ತೆ, ಪರಿಸ್ಕೊಂಡ್ ಬರುತ್ತೆ. ಆದ್ರೂ ಕೇಳಕ್ಕೆ ಎಷ್ಟೋ ಸತಿ ಹೇಳ್ತಾರಮ್ಮ, ಬೇಡ ನಾನು ಹಿಂದೆ ಬರ್ಬೇಡ, ಕಷ್ಟ ಆಗುತ್ತೆ ನಮಗೆ ಅಂತ. ಆದ್ರೂ ಕೇಳಕ್ಕಿಲ್ಲ, ಇದು ನಮ್ಮ ಗುರುವಾಜ್ಞೆ, ನಾನು ಅದನ್ನ ಮಾಡ್ಲೇಬೇಕು, ನೀವು ತಗೊಳಕ್ ನನ್ ಮುಂದೆ ನಿಮ್ಗೆ ಬಿಡಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ಕೇಳಾಕಿಲ್ಲ. ಇಲ್ಲಿ ಸುಬ್ರಹ್ಮಣ್ಯ ಇದೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ರಾಮನಾಥಪುರ ಕೇಳಿದ್ರಾ? ಕೊಂಡೂರಮ್ಮ ಹತ್ರ. ಅಲ್ಲಿ ಈ ಷಷ್ಠಿಗೆ ಜಾತ್ರೆ ಆಗುತ್ತೆ. ಅಮ್ಮನ ಜಾತ್ರೆ ಕಳೆದು ಒಂದು ತಿಂಗಳು ಕರೆಕ್ಟಾಗಿ ಜಾತ್ರೆ ಆಗುತ್ತೆ. ಅವಾಗ ಆದ್ರೂ ಕೇಳಕ್ಕಿಲ್ಲ. ಆ ಜಾತ್ರೆ ಬಂದು ಏನ್ ಮಾಡ್ತಾರೆ, ಅಮ್ಮನ್ನ ಅಡ್ಡಗಟ್ಬಿಡ್ತಾರೆ ಆದಿಶೇಷ. ಅವಾಗ ಅಮ್ಮ ಸ್ವಿಚ್ಚಲ್ಲಿ ಒದಿತಾರೆ ಕಾಲಲ್ಲಿ. ಒತ್ತಾಗ ಎತ್ತ ಕಡೆ ಸೆಡೆ ಛಿದ್ರ ಹೋಗ್ತದೆ. ಇಬ್ರು ಸಹ ಮೂಲತವಾಗಿ ಅಲ್ಲಿ ಪೂಜೆ ಮಾಡ್ಬೇಕಾದ್ರೆ ಮೂಲತಃ ಏನು ವಿಗ್ರಹ ಇದೆಯೋ ಉದ್ಭವ ವಿಗ್ರಹ, ಅದು ನೋಡಿದ್ರೆ ಸೆಡೆ ಈಗಲೂ ಕಾಣುತ್ತೆ, ಬಟ್ ಅದು ಇದಾಗಿ ಡ್ಯಾಮೇಜ್ ಆಗಿರೋದು ಎಲ್ಲ ಕಡೆ ಸೆಡೆ. ಅದಾಯ್ತು. ಆಮೇಲೆ ಅಮ್ಮ ತಂದು ಪರಮೇಶ್ವರನಿಗೆ ಪ್ರಸಾದ ಕೊಡ್ತಾರೆ ಪಾರಿಜಾತವನ್ನು. ಅವಾಗ ವಿಷ್ಣು ಹೇಳ್ತಾರೆ ಮುಂದೆ ತಂದ್ರು ಅಂತ. ಅದಾದ ನಂತರ ತಂದ್ರು ಅಂದಿದ್ದಕ್ಕೆ ತಂದ್ರೆ ಆಯ್ತು, ಮುಂಡೆ ಅಂದಿದ್ದಕ್ಕೆ ಅಲ್ಲಿ ಮುಂಡೂರಿದೆ ಹಿಂದೆ 4 ಕಿಲೋಮೀಟರ್ ಹಿಂಭಾಗ. ಅವರು ಮುಂಡೂರಮ್ಮ ಅಂತ ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಒಬ್ಬ ಸಹೋದರಿನ ಅಲ್ಲಿ ಬಿಟ್ರು. ಅಲ್ಲಿ ಅಲ್ಲ ಅವರೇ ಮತ್ತೆ ಇಲ್ಲಿ ಇವರು. ಅವಾಗ ಸುಬ್ರಹ್ಮಣ್ಯ ಅಂದ್ರೆ ಆದಿಶೇಷ ಬಂದ್ಬಿಟ್ಟು ನಮ್ಗೆ ಈ ತರ ಪರಿಸ್ಥಿತಿ ಆಯ್ತಲ್ಲ, ನಮ್ಗೆ ಏನ್ ಗತಿ ಏನು ಅಂತ ನೀನೇ ದಾರಿ ತೋರಿಸ್ಬೇಕು ಅಂತ ಕೇಳಿದಾಗ ಅಮ್ಮನ ಹತ್ರ, ಅಮ್ಮ ನನ್ನ 6 ತಿಂಗಳಿಗೆ ನನ್ನ ಬಲದ ಕಡೆ ನಿಲ್ಸು, ನನ್ನ ಬಲದ ಕಡೆ ಏನಿದೆ ನನ್ನ ಬಲದ ಕಡೆ ನಿಲ್ಸು, ನನ್ನ 6 ತಿಂಗಳು ನನ್ನ ಜಾತ್ರೆ 6 ತಿಂಗಳಿಗೆ ನೀನು ಜಾತ್ರೆ ಮಾಡಿಸು ಅಂತ ಹೇಳಿ ಶಾಪ ಕೊಡ್ತು. ಹೇಳಿ ಸುಬ್ರಹ್ಮಣ್ಯ ಸ್ವಾಮಿ.
ಇಲ್ಲಿ ಮುಗಿಸ್ಕೊಂಡು ನಾವು ಈ ದೇವಸ್ಥಾನದ ಪಕ್ಕನೇ ಇರೋ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತೀವಿ. ಇದು ಕೂಡ ಆ ದೇವಸ್ಥಾನದ ಆವರಣದಲ್ಲೇ ಇರೋದು. ಇವರು ದೇವಿರಮ್ಮ ಅವರ ತಮ್ಮ ಅಂತಲೂ ಕೂಡ ಹೇಳ್ತಾರೆ. ಇವರು ಅದೇ ನಮಗೆ ಗಂಡು ದೇವರು ಅಂತಲೂ ಹೇಳ್ತಾರೆ ವೀರಭದ್ರೇಶ್ವರ ಸ್ವಾಮಿ.
ಇದೆ ನೋಡಿ ವೀರಭದ್ರೇಶ್ವರ ಸ್ವಾಮಿ. ಇಲ್ಲೂ ಕೂಡ ಪೂಜೆ ಇಟ್ಕೊಂಡಿದ್ವಿ. ಅಲ್ಲಿ ದೇವಿರಮ್ಮ ಹೆಣ್ಣು ದೇವರಾದರೆ ಇವರು ವೀರಭದ್ರೇಶ್ವರ ಸ್ವಾಮಿ ಗಂಡು ದೇವರು. ಈ ಒಂದು ದೇವಸ್ಥಾನದ ಆವರಣ ತುಂಬ ದೊಡ್ಡದಿದ್ದು, ಇಲ್ಲಿ ತುಂಬ ದೇವಸ್ಥಾನಗಳಿದೆ. ಅಲ್ಲಿ ಮುಗಿಸ್ಕೊಂಡು ನಾವು ಇಲ್ಲಿಗೆ ಬಂದಿದ್ದೇ ಶ್ರೀ ಕಪ್ಪುರಾಯ ಸ್ವಾಮಿ ಮತ್ತು ಶ್ರೀ ಬೊಮ್ಮರಾಯ ಸ್ವಾಮಿ ಅಂತ. ಇವರಿಬ್ಬರು ಎದುರು ಬದುರುಗಡೆ ಇದ್ದಾರೆ. ಇವರು ಇದಿಷ್ಟು ದರ್ಶನ ಮುಗಿಸ್ಕೊಂಡು ಹೊರಗಡೆಗೆ ಬಂದ್ವಿ. ಇವರೇ ನಮ್ಮಪ್ಪ, ಅಮ್ಮ, ಅತ್ತಿಗೆ, ಅಣ್ಣ ಎಲ್ಲ. ಇದು ಮುಗಿಸ್ಕೊಂಡು ನಾವು ಹೋಗೋದೆ ಕಲ್ಯಾಣಿ ಹತ್ರ. ಆ್ಯಕ್ಚುಲಿ ಫಸ್ಟೇ ಕಲ್ಯಾಣಿ ಹತ್ರ ಹೋಗಿ ಬರಬೇಕು, ಬಟ್ ನಾವು ಮುಗಿಸ್ಕೊಂಡು ಆಮೇಲೆ ಹೋಗ್ತಾ ಇದ್ದೀವಿ. ಈ ಒಂದು ದೇವಸ್ಥಾನದ ಪ್ರಿಮಿಸಸ್ ಏನಿದೆ ತುಂಬ ದೊಡ್ಡದಾಗಿದೆ, ಪ್ರಶಾಂತವಾಗಿದೆ. ಇದು ಮುಡಿ ತೆಗೆಯೋ ಜಾಗ. ಸೊ ಮದುವೆ ಆಗಿ ಮಗು ಆದಮೇಲೆ ಫಸ್ಟ್ ಮುಡಿ ಮನೆ ದೇವ್ರ ಮುಡಿ ತೆಗೆಸ್ತಾರಲ್ಲ, ಅವರು ಕೂಡ ಬಂದು ತೆಗೆಸ್ತಾರೆ. ಕೆಲವರು ಹರಕೆ ಇಟ್ಕೊಂಡಿರೋರು ಕೂಡ ಮುಡಿ ತೆಗೆಸಿ ಮಕ್ಕಳಿಗೆ. ಇಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿನಲ್ಲಿ ಪೂಜೆ ಮಾಡಿಬಿಟ್ಟು ದೇವ್ರ ದರ್ಶನಕ್ಕೆ ಬರ್ತಾರೆ. ತುಂಬ ವಿಶಾಲವಾಗಿ ದೊಡ್ಡದಾಗಿದೆ ಪ್ರದೇಶ, ತುಂಬ ಶಾಂತಿಯಿಂದ ಇದೆ ಅಂತ ಹೇಳ್ಬೋದು.
ವಾಸ್ತು ಪ್ರಕಾರ ಏನು ಅಂದ್ರೆ, ನಮ್ಮ ಹಿರಿಯರುಗಳು ಮನ್ದೇವ್ರ ಬಂದಾಗ ನಮ್ಮಗಳನ್ನ ಕರ್ಕೊಬರುವವರು.
ಈ ಕಲ್ಯಾಣಿ ಇತಿಹಾಸದ ಬಗ್ಗೆ ನಮ್ಮಮ್ಮ ಒಂದೆರಡು ಮಾತು ಹೇಳ್ತಾರೆ.
ನಮಗೆ ತಿಳಿಸಿರೋದೇನು ಅಂದ್ರೆ, ದೇವ್ರಿಗೆ ಮನ್ದೇವ್ರಿಗೆ ಬರುವಾಗ ಇಲ್ಲಿ ಕಲ್ಯಾಣಿ ಹತ್ರ ನಾವುಗಳು ಇದನ್ನ ಒಂದು ಬ್ಲೌಸ್ ಪೀಸ್ ಇಟ್ಟು, ಹಣ್ಣುಕಾಯಿ ಇಟ್ಟು, ಈ ಗಂಗೆಗೆ ಪೂಜೆ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗೋದ ಪದ್ಧತಿ ಇದೆ.
ಹೀಗೆ ದೊಡ್ಡೋರ ಜೊತೆ ಎಲ್ಲರ ಜೊತೆ ವರ್ಷಕ್ಕೊಂದೊಂದು ಸರಿ ಎಲ್ಲರೂ ಅವ್ರವ್ರ ಮನೆ ದೇವ್ರಿಗೆ ಹೋದರೆ ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತೆ ಅಂತ ಕೇಳ್ಕೊತಾ, ಇದು ಊರಿಂದ ಆಚೆ ಆಲ್ಮಾರ್ದಮ್ಮ ಅಂತ ದೇವಸ್ಥಾನ ಇದೆ. ಇವರು ದೇವಿರಮ್ಮ ಅವ್ರ ತಂಗಿನೇ, ಇವರು ನಾನ್ ವೆಜ್ ದೇವರು. ಸೊ ಎಲ್ಲ ದೇವಸ್ಥಾನ ಮುಗಿಸ್ಕೊಂಡಾದ್ಮೇಲೆ ಕೊನೆಗೆ ನಾವು ಆಲ್ಮಾರ್ದಮ್ಮಗೆ ಬರೋದು. ಇಲ್ಲಿಗೆ ಇಲ್ಲೂ ಕೂಡ ಬಂದು ಪೂಜೆ ಮಾಡಿಸ್ತಾರೆ. ಇಲ್ಲಿಗೆ ಕೋಳಿ ಒಪ್ಸೋರು ಕೋಳಿ ಒಪ್ಪಿಸ್ತಾರೆ, ಕೋಳಿ ಬಲಿ ಕೊಡ್ತಾರೆ.
ಇಲ್ಲಿ ಪದ್ಧತಿ ಪ್ರಕಾರ ಏನಂದ್ರೆ, ಸಪ್ತಮಾತ ತಂದ್ರಿ ದೇವಿರಮ್ಮ ಅಂತ ಇದ್ರ ಹೆಸರು. ಅಲ್ಲಿ ಬಂದಾಗ ಇಲ್ಲಿಗೆ ಇದು ಆಲ್ಮರದಮ್ಮ ಅಂತ. ಇದು ನಮ್ಮ ಕೋರಿಕೆಗಳೆಲ್ಲ ಈಡೆ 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 ಹರಕೆ ಹೊತ್ತವರು ನಮ್ಮ ಕೋರಿಕೆ ಏನೈತೆ ಇಲ್ಲಿ ಇಲ್ಲಿ ಹರಕೆ ಕಟ್ಕೊಂಡು ಹೋಗ್ತಾರೆ, ನಾನ್ ವೆಜ್ ಕೊಟ್ಟು ಹೋಗ್ತಾರೆ. ಆ ತಾಯಿ ನಮ್ಗಳಿಗೆಲ್ಲ ಒಳ್ಳೇದ್ ಮಾಡುತ್ತೆ. ಇಲ್ಲಿ ಪದ್ಧತಿ ಇದೆ.
ನಾನ್ ವೆಜ್ ಅಂದರೆ ಕೋಳಿನಾ?
ಹಾ, ಕೋಳಿ.
Aluru Maramma,
ಆಲ್ಮರ್ದಮ್ಮ.
ಆಲ್ಮಾರ್ದಮ್ಮ, ಸಾರಿ, ಆಲ್ಮಾರ್ದಮ್ಮ.
ಹ್ಮ್. ಹ್ಮ್.
ಆ್ಯಕ್ಚುಲಿ ಇದು ಶಿವನ ದೇವಸ್ಥಾನ. ನಾವು ದೇವಿರಮ್ಮನ ದೇವಸ್ಥಾನ ಮುಗಿಸ್ಕೊಂಡಾದ್ಮೇಲೆ ಶಿವನ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರಬೇಕು. ಹಾಂ, ಇದೇ ನೋಡಿ ಶಿವನ ದೇವಸ್ಥಾನ, ಶ್ರೀ ಅಂಕಲಿಂಗೇಶ್ವರ ಸ್ವಾಮಿ ಅಂತ. ಬಟ್ ನಾವು ಆಲೂರು ಆಲ್ ಮಾರಮ್ಮಗೆ ಹೋದ ತಕ್ಷಣವೇ ಬಂದಿದ್ರಿಂದ ಒಳಗಡೆಗೆ ಹೋಗಲಿಲ್ಲ. ಆಮೇಲೆ ಆ ಊರಲ್ಲಿ ಈ ಥರ ವಿಭೂತಿ ಮತ್ತು ಗಂಧನ ಮಾಡಿ ಒಣಗಾಕಿದ್ರು. ಸೊ ಇದೇನು ಅಂತ ನೋಡಿದೆ, ಅದು ಹಸಿದೆ, ಒಣಗ್ಸೋದಕ್ಕೆ ಅಂತ ಇಟ್ಟಿದ್ರು. ಸೊ ಈ ಊರಲ್ಲಿ ಈ ಥರ ತುಂಬ ಜನ ಮಾಡ್ತಾರಂತೆ. ಇದೇ ನೋಡಿ ಅರ್ಚಕರು ಮನೆ. ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಬಂದು ಅರ್ಚಕರು ಮನೆಗೆ ಬಂದ್ವಿ. ಒಂದು ಊರಲ್ಲಿ ಒಂದೊಂದು ಒಕ್ಲಿಗೆ ಒಬ್ಬೊಬ್ಬರು ಅರ್ಚಕರು ಇರ್ತಾರೆ, ಅವರೇ ಪೂಜೆ ಮಾಡಿಕೊಡ್ಬೇಕು ಅನ್ನೋದೊಂದಿದೆ. ಅವ್ರ ಮನೆಗೆ ಬಂದ್ವಿ. ಅವ್ರ ಮನೇಲಿ ಒಂದು ಸಿಡ್ಜು ನಾಯಿ ಇತ್ತು, ಇವಳು ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ದಾಳೆ. ಇದೆಲ್ಲ ಮುಗಿಸ್ಕೊಂಡು ನಾವು ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಡು ಹೊರಡ್ತೀವಿ. ಈ ನಾಯಿ ಹೆಸರು ಏನಂತ ಗೊತ್ತಾ? ಎಲ್ರಿಗೂ ಇಷ್ಟವಾದ ಹೆಸರೇ. ಈ ನಾಯಿ ಹೆಸರು ಅಪ್ಪು ಅಂತ. ಓಕೆ, ಮತ್ತೆ ಸಿಗೋಣ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you.